ಎಲ್ಲ ನೆಟ್ಟಿಗಿದ್ರೆ ಏನಾಯ್ತು ನಿನ್ ಗ್ಯಾಂಗಿಗೆ? ಎಲ್ಲ ಒಂದೊಂದ್ ಕಡೆ ದಿಕ್ಕಾಪಾಲಾಗಿದ್ದೀರಾ, ಒಬ್ಬೊಬ್ರು ಒಂದೊಂದ್ ದಿಕ್ಕಲ್ಲಿದ್ದೀರಾ. ಬಿದ್ದಿದೆ ನಿನ್ ಬೆಂಕಿ ಬುಡಕ್ಕೆ. ಇಡೀ Soujanya ಹೋರಾಟದ ದಿಕ್ಕು ತಪ್ಪಿಸಿ ಅವ್ರನ್ನೆಲ್ಲ ಹಾಳು ಮಾಡಿದವನೇ ನೀನು. ಏನಂದೆ ನೀನು? ಷಡ್ಯಂತ್ರದ ಹುಲ್ಲು ಕಡ್ಡಿ ಸಿಕ್ಕಿಲ್ವಾ? ಏನೋ ಬಿಡ್ತೀಯ ರೀಲು. ಬಾ ಸುಜಾತ ಭಟ್ಟು, ನೀನು ಎದುರಾಬದ್ರ ಕೂರಿಸ್ತೀನಿ ಒಂದ್ಸಲಿ, ತಾಕತ್ತಿದ್ರೆ ಬಾ. ಆಮೇಲೆ ಮಾಧ್ಯಮದವರು ಸುಳ್ಳು ಹೇಳ್ತಾರಂತೆ. ಮೇನ್ ಸ್ಟ್ರೀಮ್ ಮಾಧ್ಯಮದವರಷ್ಟು ಸುಳ್ಳು ಹೇಳೋರು ಯಾರು ಇಲ್ಲ. ನಿನ್ನ ಬಾಯಲ್ಲಿ ಬಂದ ಸುಳ್ಳುಗಳು ಒಂದಾ ಎರಡ? 24 ವರ್ಷದ ಮಹಿಳೆಯ ತಲೆಬುರುಡೆ FSL ಇಂದ ನನಗೆ ವರದಿ ಬಂದಿದೆ ಅಂದೆ. ಅಯ್ಯೋ ನಿನ್ ಮಖಕ್ಕೆ. DCM sir, DKShi sir, ನನಗೆ ನೋಡಿ, ನಾನು ನಿಮ್ ಫ್ಯಾನ್ ಆಗಿ ನನಗೆ ಈ ಮನುಷ್ಯ ನಿಮ್ ಬಗ್ಗೆ ಮಾತಾಡ್ತಾ ಇರೋದು ಇಷ್ಟ ಆಗ್ತಾ ಇಲ್ಲ. ನಿಮ್ಮನ್ನ ಡೋಂಗಿ ಡೋಂಗಿ ರಾಜಕಾರಣಿ ಅಂತ ಕರೀತಾ ಇದ್ದಾನೆ. DKಶಿ ಅವ್ರಿಗೆ ಬೈತಾನೆ ಅಂತಂದ್ರೆ ಇವನ್ ಬ್ಯಾಕಲ್ಲಿ ಇನ್ ಹೆಂಗಿರ್ಬೇಕು ಸಪೋರ್ಟ್ ಲೆಕ್ಕ ಹಾಕಿ. ಅಯ್ಯಪ್ಪನ ಐಡಿ ಸಿಕ್ತು, ಏನು ಅಯ್ಯಪ್ಪನ ಐಡಿಗೆ ಏನದು ಗಂಡು ಗಂಡು ಮೇಲೆ ಅತ್ಯಾಚಾರ ಮಾಡಿದ್ರು ಅಂತ ಹೇಳಕ್ಕೆ ಏನಾದ್ರು ಹೊರಟಿದ್ಯಾ? ಅಥೆಂಟಿಕ್ ನೀನ್ ಹೆಂಗ್ ಹೇಳ್ತೀಯ? ನೀನ್ ಏನ್ SIT ಸಂಬಂಧ ನೀನು? ಹೆಂಗ್ ಹೋದೆ ನೀನು ಬಂಗ್ಲೆಗುಡ್ಡಕ್ಕೆ ಅಥೆಂಟಿಕ್ ಆಗಿ? ನಿನಗೂ ಬಂಗ್ಲೆಗುಡ್ಡಕ್ಕೆ ಏನ್ ಸಂಬಂಧ? ಓಪನ್ ಚಾಲೆಂಜ್. Soujanya ಕೇಸ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸಮಯದಲ್ಲಿ ಯಾವುದೇ ಜಾಗದಲ್ಲಿ ನಿಮ್ ಜೊತೆಗೆ ನೇರ ನೇರ ಚರ್ಚೆಗೆ ನಾನು ರೆಡಿ. ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ Kirik Keerthi. Girish Mattannavar ನಿನ್ನೆ ಮತ್ತೆ ಕಾಣಿಸ್ಕೊಂಡಿದ್ದಾನೆ ಮನುಷ್ಯ. ಎಲ್ಲೋ ಅಪ್ಸ್ಕಾಣದಂಗಿದ್ದ, ಮತ್ತೆ ಕಾಣಿಸ್ಕೊಂಡಿದ್ದಾನೆ ನಿನ್ನೆ. ನಿನ್ನೆ ಬಂದೊಂದು ವಿಡಿಯೋ ಮಾಡಿದ್ದಾನೆ ಯಾವುದೋ ಒಂದು ಚಾನಲಲ್ಲಿ ಕೂತ್ಕೊಂಡು. ಮತ್ತೊಂದೊಂದಿಷ್ಟು ಸುಳ್ಳುಗಳು, ಒಂದಿಷ್ಟು ಭಾಷಣ, ಅದರಲ್ಲೊಂದು ಆಡಿಯೋ ಕೇಳಿಸ್ತಾನೆ ಆರಂಭದಲ್ಲಿ. ಏನೋ ಚಿನ್ನಯ್ಯ ಇವರಿಗೆ ಒಂದು ವರ್ಷದ ಹಿಂದೆ ತನ್ನ ಅತ್ತೆಗೆ ಏನೋ ಸಮಸ್ಯೆ ಆಗಿದೆ ಅಂಥೇಳಿ ಹಾಸ್ಪಿಟ್ಲಿಗೆ ಸೇರಿಸಿದಾಗ ಸಹಾಯ ಮಾಡಿ ಅಂತ ಕೇಳಿ ಕೇಳಿ ಕಳಿಸಿರುವಂಥ ಒಂದು ವಾಟ್ಸ್ಯಾಪ್ ವಾಯ್ಸ್ ಮೆಸೇಜನ್ನು ಕೇಳಿಸಿ, ನೋಡಿದ್ರಾ ನಿಮಗೆ ಗೊತ್ತಾಯ್ತಾ, ನಾವು ಅವನ್ನ ಕರೆದ್ವಾ ಅವ್ನು ನಮ್ಮನ್ನು ಕರೆದ್ನಾ ಅಂತ ಹೇಳಿ ಮಾಡಿದಾನೆ ಅಂತ. ಅಪ್ಪ girish mattanna, ರಿಪಬ್ಲಿಕಲ್ಲಿ ಕುತ್ಕೊಂಡು ಅವ್ನು ಯಾರಂತಾನೆ ಗೊತ್ತಿಲ್ಲ ಅಂತ ಭಾಷಣ ಬೀಗ್ತಾ ಇದ್ದಲ್ಲಪ್ಪ ನೀನು.
ಮುಸುಕುದಾರಿ ಹತ್ರ ನೀವು ಮಾತಾಡಿಲ್ವಾ?
ಖಂಡಿತ ಇಲ್ಲ.
ನಿಮ್ಗೆ ಗೊತ್ತಾ ಅವನು ಯಾರು ಮುಸುಕುದಾರಿ ಅಂದ್ರೆ ಗೊತ್ತಿಲ್ಲ ಅಂತಿದ್ದೆ. ಇವಾಗ ಒಂದು ವರ್ಷದ ಹಿಂದೆ ಮೆಸೇಜ್ ಮಾಡಿದ್ದನ್ನು ಆಡಿಯೋ ಕಳಿಸ್ತಾ ಇದೆಯಾ? ಮತ್ತೆ ಆಡಿಯೋ ಕೇಳಿಸ್ಕೊಂಡು ಆ ಆಡಿಯೋದಲ್ಲಿ ಪಾಪ ಅವ್ನು ನಿನ್ನ ಹತ್ರ ಸಹಾಯ ಕೇಳ್ತಾ ಇದ್ದಾನೆ. ಯಾಕೆ? ನೀನು ಅವನಿಗೆ ಇನ್ನೊಂದೇನೋ ಪ್ರಾಮಿಸ್ ಮಾಡಿರ್ತೀಯ, ಅದಕ್ಕೆ ನಿನ್ನ ಹತ್ರ ಸಹಾಯ ಕೇಳ್ತಾ ಇದ್ದಾನೆ ಅವನಷ್ಟೇ. ಏನು ಮುಟ್ಟಾಳ್ರನ್ ಮಾಡ್ತಾ ಇದೀಯ ಅಲ್ಲಿ ಜನಗಳನ್ನ? ಹಾಂ, ಯಾಕೆ ಗೊತ್ತಿಲ್ವಾ ನೀನು ಏನೇನು ಮಾತಾಡಿದ್ದೆ ಈ ಹಿಂದೆ ಅಂತ? ಈಗೇನೋ ಬಹಳ ದೊಡ್ಡ ಸಾಚಾ ಥರ ಹಿಂಗೆ ಮುಖ ಎಲ್ಲ ಹಿಂಡ್ಕೊಂಡು ಬಂದು ದೊಡ್ಡ ದೊಡ್ಡ ಡೈಲಾಗ್ಸ್ ಬಿಡ್ತಾ ಇದೆಯಾ? ಎಲ್ಲ ನೆಟ್ಟಿಗಿದ್ದೀರ, ಏನಾಯ್ತು ನಿನ್ ಗ್ಯಾಂಗಿಗೆ? ಎಲ್ಲ ಒಂದೊಂದು ಕಡೆ ದಿಕ್ಕಾಪಾಲಾಗಿದ್ದೀರಾ, ಒಬ್ಬೊಬ್ರು ಒಂದೊಂದು ದಿಕ್ಕಲ್ಲಿದ್ದೀರಾ.
ಸುಳ್ಳುಗಳ ಮೇಲೆ ಸುಳ್ಳು, ಸುಳ್ಳುಗಳ ಮೇಲೆ ಸುಳ್ಳು, ಹೇಳಿ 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 ಮುಗಿತಾ ಇಲ್ವಲ್ಲಪ್ಪ ನಿಂದು. ಆಮೇಲೇನು ನಕಲಿ ಪತ್ರಕರ್ತರು ಬಿದ್ದಿದೆ ನಿನಗೆ ಬೆಂಕಿ ಬುಡಕ್ಕೆ, ಅದಕ್ಕೆ ಸ್ಟಾರ್ಟ್ ಮಾಡಿದ್ಯಾ ನಕಲಿ ಪತ್ರಕರ್ತರು ಇವರು, ದಲಾಲ್ಗಳು. ಯಾರಿಗೆ ದಲಾಲ್ಸ್? ಯಾವತ್ತಾನ ಲೈಫಲ್ಲಿ ನೀನು ಸಾಕ್ಷಿ ಇಟ್ಕೊಂಡು ಒಂದೇ ಒಂದು ಇಲ್ಲಿ ತನಕ ಮಾತಾಡಿದ್ರೆ ನಿನ್ನ ಯೋಗ್ಯತೆಗೆ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಿನ್ನ ಯೋಗ್ಯತೆಗೆ ಇಲ್ಲಿ ತನಕ ಒಂದೇ ಒಂದನ್ನು ಸಾಕ್ಷಿ ಇಟ್ಕೊಂಡು ಮಾತಾಡಿದ್ರೆ ನೀನು ಬರೀ ರೀಲ್ ಬಿಟ್ಟೆ ರೀಲ್ ಬಿಟ್ಟೆ ರೀಲ್ ಬಿಟ್ಟೆ ಒಂದೊಂದು ಬಿಟ್ಟ ನೀನು. ಅತ್ತೆಗೆ ಸೀರಿಯಸ್ ಆಗಿದ್ದಕ್ಕೆ ಚಿನ್ನಯ್ಯ ನಿನಗೆ ವಾಯ್ಸ್ ಮೆಸೇಜಲ್ಲಿ ಸಹಾಯ ಕೇಳಿದ್ದು ಕೇಳಿಸ್ಕೊಂಡು ನಾವು ಡಿಸೈಡ್ ಮಾಡ್ಬೇಕಂತೆ, ಚಿನ್ನಯ್ಯನೇ ಇವನ ಹತ್ರ ಬಂದ ಹುಡುಕೊಂಡು ಇವನು ಹೋಗ್ಲಿಲ್ಲ ಅಂತ. ಇವಾಗ ಎಲ್ಲ ಇವರು ಜಯಂತ್ ಪಯಂತೆಲ್ಲ ನೀನೇ ಕಳಿಸಿದ್ದು ಬೆಂಗಳೂರಿಗೆ ಅಂತೆಲ್ಲ ಹೇಳಿದ ಮೇಲೆ ಇವಾಗ ನಿನ್ನ ಈ ಆಟಗಳು ಶುರು ಮಾಡಿದ್ಯಾ ಇದು. ಹಾಂ, ನಂಗೇನೂ ಗೊತ್ತಿಲ್ಲ, ಅದು ಯಾಕೆ ಬೇಕು ಇವಾಗ ಅಂತ ಆರ್ ಕನ್ನಡಗೆ ಡೈಲಾಗ್ ಹೊಡಿತಾ ಇದ್ದೆ. ಆಮೇಲೆ ಇವನ ಫೋನನ್ನು Dharmasthala ದವ್ರು ಹ್ಯಾಕ್ ಮಾಡ್ತಾ ಇದ್ರಂತೆ. ಯಾವ ನಾನಾ ತಲೆ ಇದ್ದವನಿಗೆ ಇದನ್ನ ಹೇಳಿದ್ರೆ IT BTಯಲ್ಲಿ ಇದ್ದವನಿಗೂ ಅದು ಟೆಕ್ನಿಕಲಿ ಹ್ಯಾಕ್ ಮಾಡ್ತಿದ್ರು. ಏನು ಅನ್ಕೊಂಡಿದ್ದೆ ನಿನ್ನ ಫೋನ್ ಹ್ಯಾಕ್ ಮಾಡೋದಂತಂದ್ರೆ? ಅಂದರೆ ಬರ ಲಿಂಕ್ಗಳು ಬ್ಯಾಡ್ದಿದ್ದು ವೆಬ್ಸೈಟ್ ಎಲ್ಲ ಓಪನ್ ಮಾಡ್ತಿದ್ದೆ ಅಂತ ಅನ್ಸುತ್ತೆ ನೀನು, ಹಂಗಾಗಿ ಈಸಿಯಾಗಿ ಹ್ಯಾಕ್ ಮಾಡ್ತಿದ್ರು ಅನ್ಸುತ್ತೆ. ಅಂಥವೆಲ್ಲ ಬಿಡು ಸ್ವಲ್ಪ. ನಿನಗೆ ನೀನೊಂದು ಎಕ್ಸ್ ಆಫೀಸರು ಅನ್ನೋ ಮರ್ಯಾದೆ, ವಯಸ್ಸಿಗೆ ಮರ್ಯಾದೆ ಕೊಡಬೇಕು ಅನ್ಸುತ್ತೆ. ಬಟ್ ನೀನು ಬಂದು ಮಾಡೋದು, ನೀನು ಆಡೋದು ನೋಡಿದಾಗ ನೀನು ಯಾಕೆ ಮರ್ಯಾದೆ ಬೇಕು ಅಂತ ಅನ್ಸುತ್ತೆ. ಫಸ್ಟ್ ಇಡೀ Soujanya ಹೋರಾಟದ ದಿಕ್ಕು ತಪ್ಪಿಸಿ ಅವ್ರನ್ನೆಲ್ಲ ಹಾಳು ಮಾಡ್ದವನೇ ನೀನು. ಇದು ಓಪನ್ ಆಗಿ ಹೇಳ್ತೀನಿ ನಾನು, ಅವ್ರನ್ನೆಲ್ಲ ಹಾಳು ಮಾಡಿದ್ದೆ ನೀನು. Mahesh shetty thimmarody ಏನೋ ಮಾಡ್ತಾ ಇದ್ರು ರೀ ಅವರು. ಅವ್ರು ಯಾವ ಸ್ವಾರ್ಥಕ್ಕೆ ಮಾಡ್ತಿದ್ರು, ಯಾವ್ದು ಇದಕ್ಕೆ ಮಾಡ್ತಿದ್ರು, ಪ್ರತಿಭಟನೆ ಹೋರಾಟ ಅದು ಇದು ಅಂತ ಮಾಡ್ಕೊಂಡಿದ್ರು. ಅವ್ರು ಊರು ಬಿಡಂಗೆ ಮಾಡಿದ್ಯಾ? ಅವರು ಊರು ಬಿಡಂಗೆ ಮಾಡಿದ್ಯಾ? ಆಮಿಷ ನೀನು ಕೊಡದೇನೆ ಸುಮ್ಮನೆ ಬಂದು ಇವತ್ತು ಚಿನ್ನಯ್ಯ ಬಂದು ತಗಲಾಕೊಂಡು ಪ್ರಾಯಶ್ಚಿತ ಅಂತ ಬಂದು ಇವತ್ತು ಅಯ್ಯಯ್ಯೋ ನಾನು ಯಾಕೆ ಇವ್ರ ಜೊತೆಗೆ ಬಂದೆ ಅಂತ ಪಶ್ಚಾತ್ತಾಪ ಪಡ್ಕೊಳ್ಳೋ ಹಂಗೆ ಮಾಡಿರೋದೇ ನೀನು ಫಸ್ಟ್ ಆಫ್ ಆಲ್. ಹಾಂ, ಏನಂದೆ ನೀನು? ಷಡ್ಯಂತ್ರದ ಹುಲ್ಲು ಕಡ್ಡಿ ಸಿಕ್ಕಿಲ್ವಾ? ಏನೋ ಬಿಡ್ತೀಯ ರೀಲು. ಕರ್ನಾಟಕದ ಪರವಾಗಿ SIT ಪರವಾಗಿ ಇದ್ದಂತಹ ವಕೀಲರು, ಪಬ್ಲಿಕ್ ಪ್ರಾಸಿಕ್ಯೂಟರು ಕೋರ್ಟಿನ ಎದುರಿನಲ್ಲಿ ನಾಗಪ್ರಸನ್ನ ಅವರ ಎದುರುಗಡೆ ಹೇಳಿದ್ರು, there is a conspiracy ಅಂತ, and we are finding it out. ನಾವು ಹುಡುಕ್ತಾ ಇದ್ದೀವಿ, ಪತ್ತೆ ಹಚ್ಚುವ ಕೆಲಸ ಮಾಡ್ತಾ ಇದ್ದೀವಿ. ಆ್ಯಂಡ್ ಚಿನ್ನಯ್ಯ ಏನೇನು ಸ್ಟೇಟ್ಮೆಂಟ್ ಕೊಟ್ಟ, ನೀನು ಈಗಲೂ ಜನಕ್ಕೆ ನಂಬಿಸ್ತಾ ಇದೆಯಾ, ಕೋರ್ಟಲ್ಲಿ ಅವನೇ ಹೇಳಿದಾನೆ ಹೂತ ಅಂತ ಹೇಳಿ ಅಂತ ಹೇಳ್ತೀಯ. ಅದಾದಮೇಲೆ ಅವನು 164 ರೆಕಾರ್ಡ್ ಮಾಡಿದ್ಮೇಲೆ ಏನು ಹೇಳ್ದ ಅನ್ನೋದನ್ನ ನೀನು ಹೇಳಲ್ಲ. ಜಾಣ, ನಿನಗೆ ಗೊತ್ತು ಜನನ ಹೆಂಗೆ ಯಾಮಾರಿಸ್ಬೇಕು ಅಂತ. ನಿನ್ನನ್ನು ನಂಬ್ತಾ ಇರುವ ಜನಗಳಿಗೆ ಆ ಮಬ್ಬು ಯಾವತ್ತು ಹೋಗುತ್ತೋ ನನಗೆ ಗೊತ್ತಿಲ್ಲ, ಬಟ್ 100% ನಿನ್ನನ್ನು ಬ್ಯಾಕಪ್ಪಲ್ಲಿ ಇಟ್ಕೊಂಡು ನಿನಗೆ ಈಗಲೂ ಪಾಸಿಟಿವ್ ಕಮೆಂಟ್ ಮಾಡ್ತೀಯಾರಲ್ಲ, ಅವ್ರುಗಳ ಲೈಫಲ್ಲಿ ಉದ್ಧಾರ ಆಗಲ್ಲ ಅವರು. ಏನು ದಡ್ರಂದ್ರೆ ನೋಡು, ಕೋರ್ಟಲ್ಲಿ ಆಗಿರೋದು ಗೊತ್ತು, PP ಮಾತಾಡಿರೋದು ಗೊತ್ತು, ನೀನು ಅದನ್ನ ಹೇಳಲ್ಲ ಅಂತ ತಿಳ್ಕೊಂಬಿಟ್ರೆ ಗೊತ್ತಾಗುತ್ತೆ ಇವ್ನು ಯಾಕೆ ಇದನ್ನು ಮುಚ್ಚಿಡ್ತಿದ್ದಾನೆ ಅಂತ. ಬಟ್ ನೀನು ಹೇಳಲ್ಲ, because ನಿಂಗೆ ಗೊತ್ತು ನಿನ್ನ ಫ್ಯಾನ್ಸು ನಿನ್ನ ಲೆವೆಲಲ್ಲೇ ಇರುತ್ತೆ, ನಿನ್ನ ನಂಬೋರು ಸಹಿತ ನಿನ್ನ ಲೆವೆಲಲ್ಲೇ ಇರುತ್ತೆ ಬುದ್ಧಿಮತ್ತೆ ಅಂತ. ಏನೋ ಅರೆಸ್ಟ್ ಪ್ಯಾಕೇಜ್ ಅಂತೆ ಇವನನ್ನು ಅರೆಸ್ಟ್ ಮಾಡ್ಸೋಕ್ಕೆ. ನಿನ್ನನ್ನು ಅರೆಸ್ಟ್ ಮಾಡೋಕ್ಕೆ ಪ್ಯಾಕೇಜ್ ಹಾಕ್ಬೇಕಪ್ಪ, SIT ಇದಾರಲ್ಲ, ಪ್ಯಾಕೇಜ್ ಹಾಕಿ ಕೊಡಬೇಕು. ಸುಳ್ಳುಗಳನ್ನು ಹೇಳಿ ಸುಳ್ಳು ಏನು ಸುಳ್ಳು ಹೇಳಿದ್ವು ಹೇಳಪ್ಪ? ಏನು ಯಾವ ವಿಚಾರದಲ್ಲಿ? ನಿನ್ನ ವಿಚಾರದಲ್ಲಿ. ಯಾಕೆ ಅನನ್ಯ ವಿಚಾರದಲ್ಲಿ ಏನು ಹೇಳಿದೆ ನೀನು? ಸುಳ್ಳು ತಾನೇ ಹೇಳಿದೆ. ಅನನ್ಯ ಭಟ್ ವಿಚಾರದಲ್ಲಿ ಮಸ್ಟಿಗೇನೋ ಸಹನಾ ಭಟ್ಟು ಏನು ಇಷ್ಟ ಬಂದಿದ್ದ ಹೆಸರೆಲ್ಲ ಹೇಳ್ದ ಸ್ಟಾರ್ಟಿಂಗಲ್ಲಿ. ಆಮೇಲೆ ಅನನ್ಯ ಭಟ್ ವಿಚಾರದಲ್ಲಿ ನೀನು ನಿನ್ನ ಗ್ಯಾಂಗು ಏನೇನು ಬಿಟ್ರಿ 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 ಬಿಟ್ರಿ, ಅಜ್ಜಿನ ಕರ್ಕೊಂಬಂದಿದ್ದು ತಾವೇ, ಅಜ್ಜಿಗೆ ಫುಲ್ ಫೀಡ್ ಮಾಡಿದ್ದು ನೀವೇ, ಸ್ಕ್ರಿಪ್ಟ್ ಮಾಡಿಸಿದ್ದು ನೀವೇ, ಎಲ್ಲ ಮಾಡಿ ಲಾಸ್ಟಲ್ಲಿ ಇವಾಗ ಹೇಳ್ತಾ ಇದೆಯಾ ಚಾನಲ್ನವರೆಲ್ಲ ಸುಜಾತ ಭಟ್ ಅವ್ರನ್ನ ಕರ್ಕೊಂಡೋಗಿ ಅವ್ರಿಗೆ ಬೇಕಾದ ಹಾಗೆ ಹೇಳಿಸ್ತಾ ಇದ್ದಾರೆ ಅಂತ. ಇನ್ನೂ ನಂಬಿಸ್ತೀಯೇನು ಸುಜಾತ ಭಟ್ಟು ಮಗಳು ಅನನ್ಯ ಭಟ್ ಅಂತ ಒಬ್ಳಿದ್ಲು ಅಂತ? ಇನ್ನೂ ನಂಬ್ಸಕ್ಕೆ ಪ್ರಯತ್ನ ಪಡ್ತಾ ಇದೆಯಾ ಹೆಂಗೆ ನೀನು? ಬಾ ಸುಜಾತ ಭಟ್ಟು ನಿನ್ನೂ ಎದುರ ಬದ್ರ ಕೂರಿಸ್ತೀನಿ ಒಂದ್ಸಲಿ, ತಾಕತ್ತಿದ್ರೆ ಬಾ. ಸುಜಾತ ಭಟ್ ಅವ್ರನ್ನು ನಿನ್ನು ಯಾವುದಾದ್ರೂ ಒಂದು ಚಾನಲಲ್ಲಿ ಕೂರ್ಸೋಣ ಬಾ, ಕೂತ್ಕೊಂಡು ಮಾತಾಡ್ಸೋಣ, ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಗೊತ್ತಾಗ್ಲಿ. ನಾವು ನಕಲಿ ಪತ್ರಕರ್ತರು, ದಲ್ಲಾಳಿಗಳು. ನೀನೇನಪ್ಪ ಏನು ಮಾಡ್ತಿದ್ಯಾ ಅಲ್ಲಿ ಕೂತ್ಕೊಂಡು? ನಾವಿಲ್ಲಿ ಕೆಲಸನೂ ಮಾಡ್ತಾ ಇದ್ದೀವಿ ಜೊತೆಲಿ, ನೀನು ಹೋಗಿ ಪುಕ್ಷಟೆ ಕೂತಿದ್ದಲ್ಲ ಅಲ್ಲಿ, ಎಲ್ಲ ಕೆಲಸ ಬಿಟ್ಟು, ಮಾಡವೆಲ್ಲ ಬಿಟ್ಬಿಟ್ಟು, ಕುಟುಂಬ ಬಿಟ್ಟು ಹೋಗಲ್ಲಿ ಅಲ್ಲೋಗಿ ಸೆಟ್ಲಾಗ್ಬಿಟ್ಟಿದ್ದಲ್ಲ ತಿಮ್ರೋಡಿಲಿ. ಎಲ್ಲಿಂದ ಬರ್ತಾಯಿತ್ತು ಕಾಸು ನಿಂಗೆ? ನಮ್ಗೆ ಹೇಳ್ತೀಯ ದಿನ ಬೆಳಗಾದರೆ ಕೆಲಸ ಮಾಡೋರಿಗೆ. ಆಮೇಲೆ ಮಾಧ್ಯಮದವರು ಸುಳ್ಳು ಹೇಳ್ತಾರಂತೆ. ಮೇನ್ ಸ್ಟ್ರೀಮ್ ಮಾಧ್ಯಮದವರಷ್ಟು ಸುಳ್ಳು ಹೇಳೋರು ಯಾರೂ ಇಲ್ಲ. ನಿನ್ನ ಬಾಯಲ್ಲಿ ಬಂದ ಸುಳ್ಳುಗಳು ಒಂದಾ ಎರಡ? 24 ವರ್ಷದ ಮಹಿಳೆಯ ತಲೆಬುರುಡೆ FSL ಇಂದ ನಂಗೆ ವರದಿ ಬಂದಿದೆ ಅಂದೆ. ಅಯ್ಯೋ ನಿನ್ನ ಮಖಕ್ಕೆ ಎಲ್ಲೋ ಆ ಬುರುಡೆ, ಎಲ್ಲೋ ಆ ಬುರುಡೆ.
ಆ ತಲೆ ಬುರುಡೆ ಮಹಿಳೆಯದ್ದು, ಯುವತಿಯದ್ದು, 24 ವರ್ಷದ ಯುವತಿಯದ್ದು ಅಂತ ಹೇಳಿ FSL ನಿಂದ ನಮಗೆ ಮಾಹಿತಿ ಬಂದಿದೆ, ಖಚಿತ ಮಾಹಿತಿ ಬಂದಿದೆ.
ಅದಕ್ಕೆ ಕೊಡೋ ಕ್ಲಾರಿಫಿಕೇಶನ್ನು ನಾನು ಅವತ್ತು ಸುಳ್ಳು ಹೇಳಿದೆ ಅಂತಾನೋ, ಇಲ್ಲ FSL ಅವರು ವರದಿ ಕಳಿಸಿದ್ರು ಅದರಲ್ಲೇ ತಪ್ಪಿತ್ತು ಅಂತಾನೋ, ಒಂದು ಕ್ಲಾರಿಟಿ ಕೊಡು ನೋಡೋಣ. ಸುಳ್ಳೆಲ್ಲ ಬಿಟ್ಟವನು ನೀನು. ಇವತ್ತು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಸತ್ಯ ಹೇಳ್ತಾ ಇರೋದ್ರಿಂದ ನಿನಗೆ ಉರಿತಾ ಇದೆ. ಮೇನ್ ಸ್ಟ್ರೀಮ್ ಮಾಧ್ಯಮಗಳಿಗೆ ಒಂದು ಬ್ರಾಡ್ಕಾಸ್ಟಿಂಗ್ ಡಿಪಾರ್ಟ್ಮೆಂಟ್ ಇದೆ, ಅವ್ರಿಗೆ ಅವ್ರದ್ದೇ ಆದ ಕಾನೂನಿದೆ. ಅಲ್ಲೆಲ್ಲಾದರೂ ಮಿಸ್ಟೇಕ್ಸ್ಗಳಾದರೆ ಅವ್ರನ್ನ ಕೇಳೋಕ್ಕೆ ಒಂದು ಸಂಸ್ಥೆ ಇದೆ, ಅಂದರೆ ಡಿಪಾರ್ಟ್ಮೆಂಟ್ ಇದೆ, ಲೀಗಲ್ ಸೆಲ್ ಇರುತ್ತೆ ಪ್ರತಿಯೊಂದರಲ್ಲೂ. ನಿಮ್ಮ ಯೂಟ್ಯೂಬಲ್ಲಿ ಅವೆಲ್ಲ ಏನಿಲ್ಲಲ್ಲ. ಇವತ್ತು 7 8 ಸಿಕ್ತು 10 ಸಿಕ್ತು ಅಂತ ನಾಳೆ ಡಿಲೀಟ್ ಮಾಡಿ ಮುಗ್ದೋಯ್ತು, ಮುಗ್ದೋಯ್ತು. ಯಾವನ್ ಹೇಳೋನಿಲ್ಲ ಕೇಳೋನಿಲ್ಲ. ಆಮೇಲೇನು ಮಾಧ್ಯಮಗಳು ಇವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನುವ ಕಾರಣಕ್ಕೆ ಏನು ಶಸ್ತ್ರಾಸ್ತ್ರ ಕಾಯ್ದೆ ಇಡೀ ಹೇಳೋದನ್ನು, ಶಸ್ತ್ರಾಸ್ತ್ರ ಕಾಯ್ದೆ ಅಂತ ಮಾಧ್ಯಮ ಹೇಳಿದ್ದಲ್ಲ, SIT ಅವರು ಕೇಸ್ ಹಾಕಿದ ಮೇಲೆ, ಬೆಳ್ತಂಗಡಿ ಪೊಲೀಸ್ನವರು ಕೇಸ್ ಹಾಕಿದ ಮೇಲೆ, ಶಸ್ತ್ರಾಸ್ತ್ರ ಕಾಯ್ದೆಯಲ್ಲಿ ಹಿಂಗೆ ಕೇಸ್ ರಿಜಿಸ್ಟರ್ ಆಗಿದೆ ಅಂತ ಗೊತ್ತಾದ್ಮೇಲೆ ಮೀಡಿಯಾದವ್ರು ಸ್ಟೋರಿ ಮಾಡಿದ್ದು. ಅದನ್ನು ತಿರುಗಿಸ್ತೀಯ, ಫಸ್ಟೇ ಮೀಡಿಯಾದವ್ರು ಹೇಳಿದ್ರು, ಆಮೇಲೆ ಪೊಲೀಸ್ನವ್ರು ಬಂದರು ಅನ್ನೋ ಥರ ಮಾತಾಡ್ತೀಯ. ಪಾಪ ನೋಡಿ, ಮೂರು ಮೂರು ನೋಟಿಸ್ ಹಾಕಿದ್ರು ಆ ಮನುಷ್ಯ ಎಲ್ಲಿದ್ದಾನೆ ಅಂತಾನೆ ಗೊತ್ತಿಲ್ಲ. ಆಮೇಲೆ ಏನಂದ, ಏನು ಚೆನ್ನಾಗಿ ಹೇಳ್ದ ಅದನ್ನು. TV ಅವರು ಅನೌನ್ಸ್ ಮಾಡಬೇಕಿತ್ತಂತೆ, ಏನಂತ, ನಿಮ್ಮೂರಿಂದ ಯಾರಾದರೂ Dharmasthala ಕ್ಕೆ ಹೋಗಿ ಮಿಸ್ ಆಗಿದ್ದಾರಾ, ನಿಮ್ಮೂರಿಂದ ಅಂದರೆ ಯಾರಿಗಾದ್ರೂ Dharmasthala ದಲ್ಲಿ ಅನ್ಯಾಯ ಆಗಿದೆಯಾ ಅಂತ ಕೆಳಗಡೆ ಸ್ಕ್ರಾಲಿಂಗ್ ಹಾಕ್ಬೇಕಿತ್ತಂತೆ. ಮಟಣ, ನೀನೊಂದು ಮಾತು ಹೇಳಿದ್ದೆ ನೆನಪಿದ್ಯಾ? ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಸಾಕಷ್ಟು ಹೆಣ್ಣು ಮಕ್ಕಳ ಕುಟುಂಬದವರು ನಿನಗೆ ಕರೆ ಮಾಡಿ ನನ್ನ ಮಗಳು Dharmasthala ದಲ್ಲಿ ಮಿಸ್ ಆದ್ಲು, ನನ್ನ ಮಗಳಿಗೆ Dharmasthala ದಲ್ಲಿ ಅನ್ಯಾಯ ಆಯಿತು ಅಂತ ನನಗೆ ಹೇಳ್ತಾ ಇದ್ದಾರೆ ಅಂತಂದಲ್ಲ, ಎಲ್ಲೋ ಆ ಪಟ್ಟಿ?
ಆನಂತರ ಇನ್ನೂ ಸುಮಾರು ಜನ ಫೋನ್ ಮಾಡ್ತಾ ಇದ್ದಾರೆ. SITಗೂ ಕೂಡ ಸಾಕಷ್ಟು ಕರೆಗಳು ಬರ್ತಾ ಇದೆ. ಈಗಲೇ ಸಾಕಷ್ಟು ಜನ ಬಂದಿದ್ದಾರೆ, ನಾಳೆ ಮತ್ತೆ ಬರ್ತಾರೆ ನೋಡಿ. ನಾಳೆ you remember my point, ನಾಳೆ ಮತ್ತೆ ಬರ್ತಾರೆ. ಅನೇಕ ಅಮಾಯಕರು ಬರ್ತಾ ಇದ್ದಾರೆ. ನಾವು ಮಕ್ಕಳನ್ನ ಕಳ್ಕೊಂಡಿದ್ದೀವಿ, ತಂಗಿಯನ್ನ ಕಳ್ಕೊಂಡಿದ್ದೀವಿ, ದೂರ್ ಕೊಡ್ತಾ ಇದ್ದಾರೆ.
24 ಗಂಟೆ ಟೈಮು ಕೊಟ್ಟಿದ್ದೆ ನಿಮಗೆ, ಅದೊಂದು ಲಿಸ್ಟ್ ಕೊಡು ನೋಡೋಣ ಅಂತ. ಎಲ್ಲೋ ಆ ಲಿಸ್ಟು? ಎಲ್ಲಿಟ್ಟಿದ್ಯಾ ಲಿಸ್ಟು? ಎಷ್ಟೋ ಸುಳ್ಳು ಹೇಳ್ತೀಯಾ, ನಿನಗೆ ಅಸಹ್ಯ ಆಗಲ್ಲೇನೋ ನಿನ್ನ ಮುಖ ನೀನು ನೋಡ್ಕೊಬೇಕಾದ್ರೆ ಸೆಲ್ಫಿ ಕ್ಯಾಮ್ರಾ ಹಾಕ್ಕೊಂಡು ಇನ್ನೂ ಎಷ್ಟು ಸುಳ್ಳು ಹೇಳಿ ನಾನು ಅಂತ ಒಂದ್ಸಲಿ ಯೋಚನೆ ಮಾಡು. ನೀನೇ ಒಂದ್ಸಲಿ ಯೋಚನೆ ಮಾಡು, ಹೌದಲ್ವಾ? ಎಷ್ಟೆಷ್ಟು ಸುಳ್ಳು ಹೇಳಿದೆ ಅಂದರೆ ಹಸಿ ಹಸಿ ಸುಳ್ಳುಗಳನ್ನು ಜನಕ್ಕೆ ಹೇಳಿದೆ, ಜನ ನಂಬಿದ್ರು. ನೀನು ಸುಳ್ಳು ಹೇಳ್ತಿದ್ರು ಸಹಿತ ಜನ ಆ ಟೈಮಲ್ಲಿ ಅದನ್ನು ನಂಬಿದ್ರು. ಈಗಲೂ ಸುಳ್ಳು ಹೇಳ್ತೀನಿ ಅಂತ ಬರ್ತಿದೆಯಲ್ಲ, ಏನು ಮಾಡಲಿ ಹೇಳು? ಹಾಂ, ಆಮೇಲೆ ಏನಪ್ಪ, ಸುರೇಶ್ ಕುಮಾರು, ಆರ್ ಅಶೋಕು ಮತ್ತು ನಮ್ಮ ಹೆಮ್ಮೆಯ DCM DK Shivakumar ಅವ್ರನ್ನ ಡೋಂಗಿ ಅಂತ ಕರಿತಾ ಇದೆಯಾ. DCM sir, DKShi sir, ನನಗೆ ನೋಡಿ, ನಾನು ನಿಮ್ಮ ಫ್ಯಾನ್ ಆಗಿ ನನಗೆ ಈ ಮನುಷ್ಯ ನಿಮ್ಮ ಬಗ್ಗೆ ಮಾತಾಡ್ತಾ ಇರೋದು ಇಷ್ಟ ಆಗ್ತಾ ಇಲ್ಲ. ನಿಮ್ಮನ್ನು ಡೋಂಗಿ ಡೋಂಗಿ ರಾಜಕಾರಣಿ ಅಂತ ಕರಿತಾ ಇದ್ದಾನೆ. DKShi sir, ನನಗಿಷ್ಟ ಆಗ್ತಾ ಇಲ್ಲ. ಆರ್ ಅಶೋಕ್ ಸರ್, ಏನ್ರಿ ಮಾಡ್ತಾ ಇದ್ದೀರಾ? ಏನು ಮಾಡೋಕ್ಕಾಗಲ್ವೇನ್ರಿ ಇಂಥವ್ರನ್ನೆಲ್ಲ ಸುಳ್ಳು ಹೇಳೋರ್ಕೊಂಡು ಹಿಂಗೆ ತಿಕ್ ತಿಕ್ಕಲ್ನಂಗೆ ಆಡೋರ್ನ ಏನು ಮಾಡೋಕ್ಕಾಗಲ್ವೇ? DKಶಿ ಅವ್ರಿಗೆ ಬೈತಾನೆ ಅಂತಂದರೆ ಇವನ್ ಬ್ಯಾಕಲ್ಲಿ ಇನ್ನು ಹೆಂಗಿರ್ಬೇಕು ಸಪೋರ್ಟ್ ಲೆಕ್ಕ ಹಾಕಿ, ಯಾರ್ಯಾರು ಇರ್ಬೋದು ಇವನ್ ಬ್ಯಾಕಲ್ಲಿ. ಹಾಂ, ಸುಜಾತಾ ಭಟ್ ಅವ್ರನ್ನ ಕರೆದು ಹಿಂಗೆಲ್ಲ ಮಾಡಿಬಿಟ್ರು. ಸುಜಾತಾ ಭಟ್ ಮಾಡಿದ ತಪ್ಪಿನ ಅರಿವಾಗಿ ಪ್ರಾಯಶ್ಚಿತ ಪಶ್ಚಾತ್ತಾಪ ಪಟ್ಕೊಂಡು, ಇಲ್ಲ ನಾನು ಸುಳ್ಳು ಹೇಳ್ಬಿಟ್ಟೆ, ನನ್ನ ಹತ್ರ ಹೇಳಿಸ್ಬಿಟ್ರು ಅಂತ. ನಾನು ಭೇಟಿ ಮಾಡಿದ್ದೆ ಸುಜಾತಾ ಭಟ್ ಅವ್ರನ್ನ, ಅದಾದಮೇಲೆ ಸಿಕ್ಕಿದ್ರು. ನಾನು ಹೇಳಿದೆ, ಏನಮ್ಮ ಹಿಂಗೆಲ್ಲ ಮಾಡ್ಕೊಂಡ್ರೆ ಯಾಕೆ? ನಿಮ್ಮ ಹೆಸರೇ ಹೇಳಿದ್ದು, girish mattanna ನಿನ್ನ ಹೆಸರೇ ಹೇಳಿದ್ದು, ಎಲ್ಲ ಹಾಳು ಮಾಡಿದ್ದೆ ಅವನು ಅಂತ. ಈಗ ಚಿಕ್ಕೆಂಪಮ್ಮನ ಬಗ್ಗೆ ಆರ್ ಕನ್ನಡದವ್ರು ಮಾಡಿಲ್ಲ. ಆರ್ ಕನ್ನಡದವರು ಚಿಕ್ಕೆಂಪಮ್ಮನ ಬಗ್ಗೆ ಹತ್ರ ಹೋಗ್ಬಿಟ್ಟು ನೀನು ಸರಿ ಇಲ್ಲ ಅಂತ ಹೇಳಿಲ್ಲ, ಅವ್ರ ಫ್ಯಾಮಿಲಿಯವರೇ ಹೇಳಿದ್ದು. ಬೇಕಾದ್ರೆ ಅವ್ರ ಫ್ಯಾಮಿಲಿಯವ್ರು ರೆಡಿ ಇದ್ದಾರೆ, ಬರ್ತೀಯಾ ಡಿಸ್ಕಷನ್ಗೆ? ಎದುರುಗಡೆ ಕೂರ್ಸೋಣ.
ಚಿಕ್ಕ ಕೆಂಪಮ್ಮ ಮಂಡ್ಯದ ಹೆಣ್ಣು ಮಗಳು, ಯಾಕಪ್ಪ ಸುಮ್ಮನೆ ಯಾವುದ್ಯಾವುದೋ ಊರದ ಹೆಸರು ತಗೊಂಡು ನೀನು ಆ ಊರ ಹೆಸರು ಹಾಳು ಮಾಡ್ತೀಯ? ನಮ್ಮ ಹೆಮ್ಮೆ ಮಂಡ್ಯ. ನೀನು ಯಾವ್ದ್ಯಾವ್ದನ್ನೋ ಎಲ್ಲೆಲ್ಲಿಗೋ ಲಿಂಕ್ ಮಾಡ್ಬಿಟ್ಟು ದೊಡ್ಡ ಎಮೋಷ್ನಲ್ ಕನೆಕ್ಟ್ ಮಾಡೋ ಥರ ಗಟ್ಟಿಗಿತ್ತಿ ಹೇಳಿಬಿಟ್ಲು. ಯಾಕೆ ಚಿಕ್ಕ ಕೆಂಪಮ್ಮ ಹೇಳೋದನ್ನ ಅಷ್ಟು ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಂತಂದರೆ, ಪ್ರೈಮ್ ವಿಟ್ನೆಸ್ ನಂಬರ್ 9 ಜನಾರ್ದನ್ ಅನ್ನೋನು ಅವತ್ತಿನ ದಿನ ಅದೇ ಏನು ನ್ಯಾಚುರೋಪತಿ ಹಾಸ್ಪಿಟ್ಲ್ ಎದುರುಗಡೆ ವಿಟ್ನೆಸ್ ಆಗಿ ಪ್ರಾಸಿಕ್ಯೂಷನ್ ವಿಟ್ನೆಸ್ ನಂಬರ್ 9 ಆಗಿ ಇದ್ದ. ಅವನು ಸೆಷನ್ ಕೋರ್ಟಲ್ಲಿ, ಹೈಕೋರ್ಟ್ನಲ್ಲಿ, CBI ಕೋರ್ಟ್ನಲ್ಲಿ ಬಂದು ಸಾಕ್ಷಿಯನ್ನ ಹೇಳಿದ್ದ, ನಾನು ನೋಡಿದ್ದೆ ಅವಳನ್ನ ಆ ಸಂದರ್ಭದಲ್ಲಿ, ಛತ್ರಿ ಹಿಡ್ಕೊಂಡು ಬ್ಯಾಗ್ ಹಿಡ್ಕೊಂಡು ಅವಳು ಪಾಸ್ ಆಗಿದ್ಲು ಅಂತ. ಈಗ ನಿನ್ನ ಚಿಕ್ಕ ಕೆಂಪಮ್ಮನ ಸ್ಟೋರಿ ಇದೆಯಲ್ಲ, 4 ಜನ ಬಂದರು, ಒಬ್ಬ ತೊದಲ್ತಾ ಇದ್ದ, ಅವನೇ ತಗೊಂಡೋಗ್ಬಿಟ್ರು. ಏನು ನಿನ್ನಂಗೆ ದಡ್ಡಿರ್ತಾರೆ ಅಂದ್ಕೊಂಡಿದ್ಯೇನೋ ಅಲ್ಲಿ ಡಿಪಾರ್ಟ್ಮೆಂಟಲ್ಲಿ? ಅವ್ರಿಗೆ ಗೊತ್ತಿರುತ್ತೆ ಯಾವ್ದು ಸತ್ಯ, ಯಾವ್ದು ಸುಳ್ಳು, ಏನು ಸರಿ ಏನು ತಪ್ಪು ಅಂತ, ಯಾವ್ದು ಕೇಳಬೇಕು, ಯಾವ್ದನ್ನು ಕನ್ಸಿಡರ್ ಮಾಡಬೇಕು, ಯಾವ್ದನ್ನು ಮಾಡಬಾರ್ದು ಅಂತ. ಸುಮ್ಮನೆ ನಡೆದಿದೆಯಾ ಇಷ್ಟು ದಿನ ಪ್ರಾಸಿಕ್ಯೂಷನ್ನು? ಫೇಲ್ಯೂರ್ ಆಗಿದ್ರೂ ಸಹಿತ ಒಂದು ಪ್ರಾಸಿಕ್ಯೂಷನ್ ಪ್ರೋಸೆಸ್ ನಡೆದಿದೆಯಲ್ಲ. ಹಾಂ, ಇವತ್ತು ಏನೋ ನಕಲಿ ಪತ್ರಕರ್ತರು ಅಂತ ಕರೆಸ್ಕೊಂಡವರು, ದಲ್ಲಾಳಿಗಳು, ಡೋಂಗಿಗಳು ಸುಳ್ಳು ಹೇಳ್ತಾ ಇದ್ದಾರೆ. ನಿನಗೆ ಬೇಕಾದ ಚಾನಲ್ಗಳನ್ನ ಕರೆಸ್ಕೊಂಡು ಪುಂಗ್ತಾ ಇದ್ದಲ್ಲಪ್ಪ ನೀನು, ಏನೇನು ಪುಂಗ್ತಾ ಇದೆ, ಪುಂಕಾನು ಪುಂಕವಾಗಿ. ಒಂದು ಹೆಣ್ಮಗಳು ಬರ್ತಾಳೆ, ಅವಳು ಫೈನಲ್ ಇಯರ್ ಓದ್ತಾ ಇರ್ತಾಳೆ ಮೆಡಿಕಲ್ ಕಾಲೇಜಲ್ಲಿ, ಎಲ್ಲಿ ಮಣಿಪಾಲಲ್ಲಿ. ಫೈನಲ್ ಇಯರ್ ಓದುವಾಗ ಅವಳು Dharmasthala ಕ್ಕೆ ಬರ್ತಾಳೆ. ಅವಳನ್ನು ಯಾರೋ Dharmasthala ಇವರು ಎತ್ಕೊಂಡು ಹೋಗ್ಬಿಡ್ತಾರೆ. ಏನೇನು ಕತೆ ಹೇಳ್ದಲ್ಲಪ್ಪ, ಸುಳ್ಳ. ನಿನಗೇನಂತ ಕರಿಬೇಕನ್ನೋದು ನಂಗೆ ಗೊತ್ತಾಗ್ತಾ ಇಲ್ಲ. ಆಮೇಲೆ ಇವನು ಎಷ್ಟು ಚೆನ್ನಾಗಿ ಹೇಳ್ತಾನೆ, ಆ ವಿಡಿಯೋ ನೋಡಿ, ಅಥೆಂಟಿಕ್ಕಾಗಿ ಹೇಳ್ತಾನಂತೆ ಇವನು. <laughs> ಅಥೆಂಟಿಕ್ಕಾಗಿ ಹೇಳ್ತಾ ಇದ್ದೀನಿ, ಬಂಗ್ಲೆಗುಡ್ಡದಲ್ಲಿ ಏನಾಗಿದೆ, ಹೆಂಗಾಗಿದೆ, ಅಯ್ಯಪ್ಪ ಅನ್ನೋ ID ಸಿಕ್ತು, ಏನು ಅಯ್ಯಪ್ಪನ ಐಡಿಗೆ ಏನದು, ಗಂಡು ಮೇಲೆ ಅತ್ಯಾಚಾರ ಮಾಡಿದ್ರು ಅಂತ ಹೇಳಕ್ಕೆ ಏನಾದ್ರು ಹೊರಟಿದ್ಯಾ? ಅಥೆಂಟಿಕ್ಕಾಗಿ ನೀನು ಹೆಂಗೆ ಹೇಳ್ತೀಯ? ನೀನು ಏನು SITಗೆ ಸಂಬಂಧನ ನೀನು? ಹೆಂಗೆ ಹೋದೆ ನೀನು ಬಂಗ್ಲೆಗುಡ್ಡಕ್ಕೆ ಅಥೆಂಟಿಕ್ಕಾಗಿ? ನಿನಗೂ ಬಂಗ್ಲೆಗುಡ್ಡಕ್ಕೆ ಏನು ಸಂಬಂಧ? ಬಂಗ್ಲೆ ಗುಡ್ಡದಲ್ಲಿ ಸಿಗ್ತಾ ಇರುವ ಬುರುಡೇನೋ ಅಸ್ಥಿ ಪಂಜರನೋ ಅಂತ ಇಟ್ಕೊಂಡ್ರೆ ನಿನಗೂ ಅದಕ್ಕೂ ಏನೋ ಸಂಬಂಧ? ಏನು ಕನೆಕ್ಷನ್ ಇದೆ ನಿನಗೂ ಅದಕ್ಕೂ? ಕ್ಲಾರಿಟಿ ಕೊಂಡು ನೋಡೋಣ. ಚಿನ್ನಯ್ಯನೇ ಗೊತ್ತಿಲ್ಲ, ಅದು ಬೇಕಾ ಇವಾಗ ಅಂದ್ಬಿಟ್ಟು ಒಂದು ವರ್ಷದ ಕೆಳಗಡೆ ಚಿನ್ನಯ್ಯ ಮೆಸೇಜ್ ಮಾಡಿದ್ನಂತೆ, ಸಹಾಯ ಕೇಳಿಕೊಂಡು, ಹಾಗಾಗಿ ಅವನಾಗೇ ಇವ್ರ ಹತ್ರ ಬಂದಿದ್ದು ಅಂತ ನಾವು ನಂಬೇಕಂತೆ. ಚಿನ್ನಯ್ಯ ನೀನು ಹೇಳಿದಂತೆಯೇ ಎಲ್ಲವೂ ಪರ್ಫೆಕ್ಟಾಗಿ ಹಂಗಂಗೇ ಹೇಳಿ ಹಂಗಂಗೇ ಸಿಕ್ಕಿದ್ದಿದ್ರೆ ಅರೆಸ್ಟ್ ಯಾಕಾಗಿರ್ತಿದ್ದ? ಒಂದು ವರ್ಷದ ಕೆಳಗೆ ಅವ್ರ ಅತ್ತೆಗೆ ಸಮಸ್ಯೆ ಆದಾಗ ಸಹಾಯ ಮಾಡಲಿಕ್ಕೆ ನಿನ್ನ ಹತ್ರ ಫೋನ್ ಮಾಡಿದ್ದ ಚಿನ್ನಯ್ಯ, ಇವತ್ತು ಚಿನ್ನಯ್ಯ ಕಷ್ಟದಲ್ಲಿದ್ದಾನಲ್ಲ, ಸಹಾಯ ಮಾಡಿ ನೋಡೋಣ. ಹೋಗಿದ್ದ ಸ್ಟೇಷನ್ ಹತ್ರ, ಹೋಗಿದ್ದ ಜೈಲ್ ಹತ್ರ ನೋಡ್ಕೊಂಬರಕ್ಕೆ. ಚಿನ್ನಯ್ಯ ಏನು ತಮ್ಮಣ್ಣ, ತಮ್ಮಣ್ಣ ಹೆಂಗಿದೆ ತಮ್ಮಣ್ಣ, ಅದನ್ನ ಎಷ್ಟು ಚೆನ್ನಾಗಿ ಹೇಳ್ತಾನೆ. ತಮ್ಮಣ್ಣ ಅಂತ ಸೇವ್ ಮಾಡಿದ್ನಂತೆ. ಯಾಕಂದ್ರೆ ಹ್ಯಾಕ್ ಆಗ್ತಾ ಇತ್ತಂತೆ ಇವನ್ ಫೋನು. ಹ್ಯಾಕ್ ಆದಾಗ Dharmasthala ದವರಿಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ಗೆಲ್ಲ ಹೋಗ್ಬಿಡ್ತಿದ್ರಂತೆ. ಅಲ್ಲಿ ಇವನ ಹೆಸರೆಲ್ಲಾದ್ರೂ ಗೊತ್ತಾಗ್ಬಿಟ್ರೆ ಅವನಿಗೆ ಸಮಸ್ಯೆ ಆಗ್ಬಿಡುತ್ತೆ ಅಂತ ಭಯ ಇತ್ತಂತೆ. ಆದ್ರೆ ಅವನೇ ಹೇಳ್ತಾನೆ, ಚಿನ್ನಯ್ಯ ಅಲ್ಲಿ ಯಾವುದೇ ಹೆಣವನ್ನು ಹೂತಿರುವುದಕ್ಕೆ ಸಾಕ್ಷಿನೇ ಇಲ್ಲ ಅಂತ.
ಅಂದರೆ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲೂ ಅದನ್ನು ಬರ್ದೇ ಇಲ್ಲ ಅಂತ ಇವನೇ ಹೇಳ್ತಾನೆ. ಮತ್ತೆ ಹೇಳ್ತಾನೆ Dharmasthala ದವ್ರಿಗೆ ಇವನ್ ಕಾಂಟ್ಯಾಕ್ಟ್ ಸಿಕ್ಬಿಟ್ರೆ ಇವನ್ ಜೀವಕ್ಕೆ ಅಪಾಯ ಇದೆ ಅನ್ನೋ ಕಾರಣಕ್ಕೆ ನಾನು ಅವನ ಹೆಸರು ತಮ್ಮಣ್ಣ ಅಂತ ಸೇವ್ ಮಾಡಿದ್ದೆ ಅಂತ. ಈಗಲೂ ಸುಳ್ಳು ಹೇಳ್ತಾನೆ ನೋಡಿ ಅವನು. ಏನು ಸಾಕಷ್ಟು ಸ್ಥಳೀಯರು Soujanya ಅವತ್ತು ನ್ಯಾಚುರೋಪತಿ ಹಾಸ್ಪಿಟಲ್ ಹಿಂದ್ಗಡೆ ಇರುವಂತಹ ರೆಸಾರ್ಟ್ನಲ್ಲಿ ಕೂಗಿದ್ದನ್ನು ಸಾಕಷ್ಟು ಸ್ಥಳೀಯರು ಕೇಳಿಸ್ಕೊಂಡ್ರು ಅಂತ. ಒಬ್ರನ್ನ ಕರ್ಕೊಂಬ ನೀನು, ನಿನಗೆ ನಿಜವಾಗಿಯೂ ನೀನು ಹೇಳೋದು ಸತ್ಯ ಆದರೆ, ನೀನು ಅಪ್ಪಂತವನೇ ಆದರೆ, ನೀನು ಕರೆಕ್ಟಾಗೇ ಇರೋದಾದರೆ ಈ ವಿಷಯದಲ್ಲಿ, ನೀನು ಮಾತಾಡೋದೆಲ್ಲ ನಿಜ ಅನ್ನೋದಾದರೆ, Dharmasthala ದ ಒಬ್ಬ ಸ್ಥಳೀಯರು ಅವತ್ತು Soujanya ಆ ರೆಸಾರ್ಟ್ ಹತ್ರ ಕೂಗಿದ್ದನ್ನು ಕೇಳಿಸ್ಕೊಂಡವ್ರನ್ನ ಒಬ್ರನ್ನ ಕರ್ಕೊಂಬ, ಒಬ್ರನ್ನ ಕರ್ಕೊಂಬ. Full investigation CID CBI ತನಕ ಇನ್ವೆಸ್ಟಿಗೇಷನ್ ಆಗಿದೆ. ಯಾವ ಸ್ಪಾಟ್ನಲ್ಲಿ ನಾನು ಇದನ್ನು ಮಾಡಿದೆ ಅನ್ನೋದನ್ನು ಸ್ಥಳಮಹಜರು ಸಮಯದಲ್ಲಿ ಇದೇ ಸಂತೋಷ್ ರಾವ್ ಕರ್ಕೊಂಡೋಗಿ ತೋರಿಸಿದಾನೆ. ಎಲ್ಲ A to Z ಹೆಂಗೆ ಹೆಂಗೆ ನಡೀತು, ಎಲ್ಲಾಯಿತು, ಆ ಹೆಣ್ಮಗಳು ಎಲ್ಲಿ ಬಂದ್ಲು, ಅವಳು ಚಪ್ಪಲಿ ಎಲ್ಲಿ ಮಿಸ್ ಆಯಿತು, ಅವ್ನು ಹೆಂಗೆ ಆ ತೋಡಿಂದ ಆ ಕಡೆ ಕರ್ಕೊಂಡು ಹೋದ ಅನ್ನೋದು ಡಾಕ್ಟರ್ ರೂಪಾಲಿ ಅವ್ರ ರಿಪೋರ್ಟ್ಸಲ್ಲಿದೆ. ಇವ್ನು ಇವಾಗಲೂ ಹೇಳ್ತಾನೆ ಯಾವುದೋ ರೆಸಾರ್ಟಲ್ಲಿ ಮಾಡಿದ್ರು ಅಂತ. ಅಂದರೆ ನೋಡಿ ಜನಗಳೇ, ನಾನು ಈಗಲೂ ಹೇಳ್ತಾ ಇರೋದು, ನಿಮ್ಗೆ ಈಗಲೂ ಒಂದು ಅವಕಾಶ ಇದೆ ಇದರಿಂದ ಹೊರಗಡೆ ಬರಲಿಕ್ಕೆ, ಈ ಸುಳ್ಳುಗಳಿಂದ ಹೊರಗಡೆ ಬರ್ಲಿಕ್ಕೆ ನಿಮ್ಗೆ ಈಗಲೂ ಒಂದು ಅವಕಾಶ ಇದೆ. ಇನ್ನೂ ಈ ಸುಳ್ಳರನ್ನ ನೀವು ನಂಬ್ತಾ ಇದ್ರೆ ನಾಳೆ ದಿನ ನೀವು ಸಹಿತ ಇದೇ ಗ್ಯಾಂಗಿಗೆ ಸೇರಿದವರು ಅಂತೇಳಿ ಜನ ನಿಮ್ಮನ್ನು ಬಿಂಬಿಸಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಕೆಲವಕ್ಕೆ ತಲೆಯಲ್ಲಿ ಬಿಡಿ, ಅವಕ್ಕೆ ನಾನು ಹೇಳ್ತೀನಲ್ಲ, ಇವನು ಹೇಳೋ ಪ್ರಕಾರ ಇವ್ನು ನಮ್ಗೆ ಹೇಳ್ತಾನೆ ರಿಪೋರ್ಟ್ ಓದ್ಕೊಂಡಿಲ್ಲ ಬಾ ನನ್ನ ಜೊತೆ. ನನಗೆ ಈಗಲೂ open challenge, Girish Mattanna open challenge, Soujanya ಕೇಸ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸಮಯದಲ್ಲಿ ಯಾವುದೇ ಜಾಗದಲ್ಲಿ ನಿನ್ನ ಜೊತೆಗೆ ನೇರ ನೇರ ಚರ್ಚೆಗೆ ನಾನು ರೆಡಿ ಇದ್ದೀನಿ. ನಿನಗೆ ಗೊತ್ತಾ, ನನಗೆ ಗೊತ್ತಾ, ನಾನು ಪ್ರಾಸಿಕ್ಯೂಷನ್ ಪೇಪರ್ಸ್ನ ಹಿಡ್ಕೊಂಡು ಮಾತಾಡ್ತೀನಿ, ನೀನು ನಿನಗೆ ಮನ್ಸಿಗೆ ಬಂದಿದ್ದು ಸುಳ್ಳಿಗೆ ಮಾತಾಡ್ತೀಯಲ್ಲ, ನಾನು ಸತ್ಯ ಮಾತಾಡ್ತೀನಿ, ಬಾ ನಾನು ರೆಡಿ ಇದ್ದೀನಿ, ನಾನು ರೆಡಿ ಇದ್ದೀನಿ, ನೀನು ಬರಬೇಕು. ಸತ್ಯ ನೀನಾ ಸತ್ಯ ನಾನಾ ಅನ್ನೋದು ಜನ ಲೈವ್ ಮಾಡೋಣ, ಎಡಿಟಿಂಗು ಬೇಡ, ಲೈವಲ್ಲಿ ಕೂತ್ಕೊಳ್ಳೋಣ. ಯಾಕಂದರೆ ಲೈವಲ್ಲಿ ಕೂತ್ಕೊಂಡಾಗ ಸುಳ್ಳುಗಳನ್ನ ಎಡಿಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ನನ್ನ ಡಾಕ್ಯುಮೆಂಟ್ಸ್ ಇಟ್ಕೊಂಡು ನಾನು ಕೂತ್ಕೋತೀನಿ, ನಿನ್ನ ಹತ್ರ ಏನಿದೆ ದಾಖಲೆಗಳನ್ನು ಕೂತ್ಕೊಂಡು ನೀನು ಬಾ. ಆದರೆ ಬರುವಾಗ ನಿನಗೆ ಕರ್ನಾಟಕದ ಮೂಲೆ ಮೂಲೆಯಿಂದ ಬರ್ತಿರುವ ನೂರಾರು ಹೆಣ್ಣು ಮಕ್ಕಳ ಕಾಲ್ ಬರ್ತಾ ಇದೆ ಅಂದಲ್ಲ, ಅದರ ಡೀಟೇಲ್ಸ್ ತಗೊಂಡು ಬಾ. ನಿನ್ನ ಹತ್ರ ಅಲ್ಲಿ ಸಾವಿರಾರು ಹೆಣ್ಣು ಮಕ್ಕಳನ್ನ ಹೂತು ಹಾಕಿರುವುದಕ್ಕೆ ಸಾಕ್ಷಿ ಇದೆ ಅಂದಲ್ಲ, ಅದನ್ನು ತಗೊಂಡ್ ಬಾ. ಸಮೀರನ ವಿಡಿಯೋನ ಬೆಂಬಲಿಸಿ ನೀನು ಮಾತಾಡ್ತಾ ಇದ್ದಲ್ಲ, ಸಮೀರನ ವಿಡಿಯೋಗಳಿಗೆ ದಾಖಲೆಗಳನ್ನ ಇಟ್ಕೊಂಡ್ ಬಾ. Soujanya ಕೇಸ್ನಲ್ಲಿ ಅವ್ರು ಗೊತ್ತು ಇವ್ರು ಗೊತ್ತು, ಹೆತ್ತುಕೊಂಡು ಹೋದವರಿದ್ದಾರೆ, ಮೊಬೈಲ್ನಲ್ಲಿ ಇರುವ ವಿಡಿಯೋ ನೋಡಿದ್ರೆ ಜೈಲು ಪಾಲಾಗ್ತಾರೆ ಅಂದಲ್ಲ, ಅದನ್ನ ಇಟ್ಕೊಂಡು ಬಾ. ನೇರ ನೇರ ಕೂತ್ಕೊಳ್ಳೋಣ. ನನ್ನ ಹತ್ರ ಅವೆಲ್ಲ ಏನಿಲ್ಲ. ನನ್ನ ಹತ್ರ ಕೋರ್ಟ್ನಲ್ಲಿ ನಡೆದಿರುವಂತಹ ಪ್ರಾಸಿಕ್ಯೂಷನ್ಗೆ ಸಂಬಂಧಪಟ್ಟ ಹಾಗೆ ಆ್ಯಂಡ್ ಅಕ್ಟೋಬರ್ 9, 2012ರ ರಾತ್ರಿ ಆಕೆ ಕಾಣೆ ಆದ ಮೇಲೆ ಐತು ನಾಯಕ್ ಅನ್ನುವಂತಹ ಮನುಷ್ಯ ಏನು ಮಿಸ್ಸಿಂಗ್ ಕಂಪ್ಲೇಂಟನ್ನು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ತಗೋತಾರೆ, ಅಲ್ಲಿಂದ ಆರಂಭವಾಗಿ ಈ ದಿನದವರೆಗೆ ಆನ್ ಪೇಪರ್ಸ್ ಆನ್ ರೆಕಾರ್ಡ್ಸ್ ಏನಿದೆ ಅದು ನನ್ನ ಹತ್ರ ಇದೆ.
ಬಾ, ನನ್ನ ಜೊತೆ ಕೂತ್ಕೊಳ್ಳೋಣ, ಪ್ಯಾರಾ ಪ್ಯಾರಾವೈಸ್ ಮಾತಾಡೋಣ ಬಾ. ಯಾರು ಸರಿ, ಯಾರು ತಪ್ಪು, ಎಲ್ಲಿ ಸಮಸ್ಯೆ ಆಯಿತು, ಯಾಕೆ ಸಮಸ್ಯೆ ಆಯಿತು, ಪ್ರಾಸಿಕ್ಯೂಷನ್ ಹೆಂಗೆ ಫೇಲ್ಯೂರ್ ಆಯಿತು, ಪ್ರಾಸಿಕ್ಯೂಷನ್ ವಿಟ್ನೆಸ್ ನಂಬರ್ 1 ಚಂದಪ್ಪ ಗೌಡ ಯಾಕೆ ಉಲ್ಟಾ ಹೊಡೆದ್ರು ಕೋರ್ಟಲ್ಲಿ, ಸಂತೋಷ್ ರಾವ್ ಮಾಡೇ ಇಲ್ಲ ಅಂತ ಅವನನ್ನು ಹೆಂಗೆ ಬಿಡಿಸಿದ್ರು, ಸಂತೋಷ್ ರಾವ್ನ ಬಿಡಿಸದೇ ಇದ್ರೆ ನಿಮಗೇನು ಸಮಸ್ಯೆ ಆಗ್ತಾ ಇತ್ತು, ನೀವು Dharmasthala ವನ್ನು ಹೆಂಗೆ ಅಟ್ಯಾಕ್ ಮಾಡಕ್ ಆಗ್ತಾ ಇರಲಿಲ್ಲ, ನೀವು ಅವತ್ತು ನೀನಿರ್ಲಿಲ್ಲ, ನೀನು ಇತ್ತೀಚೆಗೆ ಬಂದು ಸೇರ್ಕೊಂಡಿರೋದಲ್ಲ. ಇದೇ Mahesh shetty thimmarody ಮತ್ತು ಸೋಮನಾಥ್ ನಾಯಕ್ ಅವತ್ತು ನಿಶ್ಚಲ್ ಜೈನ್ ಹೆಸರನ್ನ ಇದ್ರಲ್ಲಿ ಸೇರಿಸಬೇಕು ಅಂತ ಹೇಳಿ ಯಾವ ಪತ್ರಕರ್ತರನ್ನ ಭೇಟಿ ಮಾಡಿದ್ರು, ಇದೆಲ್ಲ ಡೀಟೇಲ್ಸ್ ನಾನು ನಿಂಗೆ ಕೊಡ್ತೀನಿ ಬಾ. ನೀನಂದಲ್ಲಪ್ಪ ನಕಲಿ ಪತ್ರಕರ್ತರು ಏನು ಓದ್ಕೊಂಡಿಲ್ಲ, ಅವರಿಗೆ ಚಾರ್ಜ್ ಶೀಟ್ ಅಂದ್ರೆ ಗೊತ್ತಿಲ್ಲ, FIR ಅಂದ್ರೆ ಗೊತ್ತಿಲ್ಲ, ವರದಿ ಅಂದ್ರೆ ಗೊತ್ತಿಲ್ಲ ಅಂತ. ಆಯ್ತಪ್ಪ, ನಾವು ದಡ್ರು, ಬಾ ಬಾ ಮಾತಾಡೋಣ. ನೀನು ಬುದ್ಧಿವಂತ ತಾನೇ, ಎಲ್ಲ ತಿಳಿದವನಲ್ವ ನೀನು? ನಾನು ರೆಡಿ ಇದ್ದೀನಿ. ನಾನು ನಿನಗಿದು ಮೂರನೇ ಸಲ ಕೊಡ್ತಾ ಇರೋ ಚಾಲೆಂಜ್, 24 ಗಂಟೆಯ ಚಾಲೆಂಜ್. ಮೂರನೇ ಸಲ, ಈ ಹಿಂದೆ 2 ಸಲ ಕೊಟ್ಟಿದ್ದೀನಿ, ಈಗ ಮತ್ತೆ ಕೊಡ್ತಾ ಇದ್ದೀನಿ. ಬಾ ಕುತ್ಕೊಂಡು ಮಾತಾಡೋಣ. ಅದೇನೋ UDR ಇಟ್ಕೊಂಡು ಬರ್ತಿದ್ದಲ್ಲ ನೀನು, ಬಾ ಅದನ್ನೂ ತೊಗೊಂಡ್ ಬಾ, ಅದನ್ನೂ ತೊಗೊಂಬಾ, ಅದನ್ನು ಮಾತಾಡೋಣ. ಯಾಕೆ ನಿನ್ಗೆ ಯಾಕೆ ಬೇಜಾರು? ನಿನ್ನ ಹತ್ರ ಬೇರೆ ಏನು ದಾಖಲೆಗಳಿಲ್ಲ, ಅಲ್ಲಿ ಇದ್ರಲ್ಲಿ ಹಾಕ್ಕೊಂಡು ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ನ ಇಟ್ಕೊಂಡು ಇವತ್ತು ನೀನು ಕಿತ್ತಾಡಿ ಕೂಗಾಡಿ ಕಿರ್ಚಾಡೋ ಪರಿಸ್ಥಿತಿಗೆ ಬಂದು ತಲುಪಿದ್ಯಾ? ಬಾ ಮಾತಾಡೋಣ. Okay, I am waiting. ಆಮೇಲೆ ಇನ್ನೂ ಬಂದು ಬಂದು ನೀನು ಸುಳ್ಳು ಹೇಳಿ ವಿಡಿಯೋ ಮಾಡ್ತಾ ಇರು, ನಿನ್ನನ್ನು ಎಕ್ಸ್ಪೋಸ್ ಮಾಡೋ ಕೆಲಸ ಮಾಡ್ತಾನೆ ಇರ್ತೀನಿ. ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಸುಳ್ಳು ಹೇಳ್ತಾ ಇದ್ದೀವ ಅಥವಾ ನಾವು ಸುಳ್ಳು ಹೇಳ್ತಾ ಇದ್ದೀವಾ? ನಕಲಿ ಪತ್ರಕರ್ತರು ಅಂತ ಕರಿತಾ ಇದೆಯಲ್ಲ ನೀನು, ಅವ್ರು ಸುಳ್ಳು ಹೇಳ್ತಾ ಇದ್ದಾರಾ? ಆ ಕೇಸ್ನಲ್ಲಿ ಇದ್ದಂತಹ ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಮತ್ತು ಡಾಕ್ಟರ್ಗಳು ಸುಳ್ಳು ಹೇಳ್ತಾ ಇದ್ದಾರಾ ಅಥವಾ ನೀನು ಸುಳ್ಳು ಹೇಳ್ತಾ ಇದೀಯಾ ಅನ್ನೋದನ್ನ ನಾವು ಪ್ರೂವ್ ಮಾಡ್ತೀವಿ ಬಾ. ತಪ್ಪಿಸ್ಕೋಬೇಡ ಈ ಸಲಿನು, ನಾವು ರೆಡಿ ಇದ್ದೀವಿ, ನೀನು ರೆಡಿ ಇರು. ಎಲ್ಲ ಸರಿ ಇದ್ರೆ ಭಯ ಯಾಕೆ? ಬರ್ತೀಯಾ ಅಂತ ನಂಬಿದ್ದೀನಿ. ವೈಟಿಂಗ್. ನೋಡ್ತಾ ಇರಿ, ಮತ್ತೆ ಸಿಗ್ತೀನಿ. ನಮಸ್ಕಾರ.